ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಏಳು ಸಾವಿರದ ಐದುನೂರ ಅರವತ್ತೈದು ದೆಹಲಿ ಪೊಲೀಸ್ ನೇಮಕಾತಿಯಾಗಿದೆ. ಸ್ನೇಹಿತರೆ, ಇದಕ್ಕೆ ಪಿ ಯು ಸಿಯನ್ನು ಪಾಸಾದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೆ ಸಂಬಂಧಿಸಿದಂತೆ ದೆಹಲಿ ಪೊಲೀಸ್ಗೆ ಸಂಬಂಧಿಸಿದಂತೆ ಪರೀಕ್ಷೆ ಎಲ್ಲಿರುತ್ತೆ, ಯಾವ ಭಾಷೆಯಲ್ಲಿ ಪರೀಕ್ಷೆ ಇರುತ್ತೆ, ದೈಹಿಕ ಪರೀಕ್ಷೆ ದೈಹಿಕ ಪರೀಕ್ಷೆ ಯಾವ ರೀತಿ ಇರುತ್ತೆ, ಏನೆಲ್ಲ ಇರುತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ಸ್ಟಡಿಯನ್ನು ಮಾಡಾಕತ್ತೀರೋ ನೋಡಿ, ಪ್ರತಿಯೊಬ್ಬರೂ ಕೂಡ ಅರ್ಜಿ ಸಲ್ಲಿಸ್ರಿ. ನಮ್ಮ ಕರ್ನಾಟಕಕ್ಕೆ ಬೇರೆ ಎಲ್ಲ, ನಮ್ಮ ದೆಹಲಿ ಬೇರೆ ಎಲ್ಲ, ಎಲ್ಲ ಕೂಡ ನಮ್ಮ ದೇಶದಲ್ಲೇ ಇರ್ತಾವೆ. ಎಷ್ಟೋ ಜನ ಅಮೇರಿಕಾ, ಆಫ್ರಿಕಾ ಎಲ್ಲೆಲ್ಲೇ ಹೋಗಿ ಕೆಲಸ ಮಾಡಾಕತ್ತಾರ. ನೀವು ಇಲ್ಲಿ ನಮ್ಮ ಹತ್ತಿರದ ದೆಹಲಿಯಲ್ಲಿ ಹೋಗಿ ಕೆಲಸ ಮಾಡೋಕ್ಕಾಗಲ್ವಾ? ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಅರ್ಜಿ ಸಲ್ಲಿಸ್ರಿ. ಅರ್ಜಿ ಶುಲ್ಕ ಬರೀ ಕೇವಲ ನೂರು ರೂಪಾಯಿ ಇರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿ ಇಲ್ಲ ಕೊಡ್ತೀವಿ. ಎಕ್ಸಾಮ್ ಕೂಡ ನಮ್ಮ ಕರ್ನಾಟಕದಲ್ಲಿ ಇರ್ತದೆ. ಸ್ನೇಹಿತರೆ, ಇದು ಒಂದು ಕೂಡ ಎಸ್ ಎಸ್ ಸಿ ಅಂಡರಲ್ಲಿ ನಡೆಯುವ ಪರೀಕ್ಷೆಯಾಗಿರ್ತದೆ. ಮೊದಲಿಗೆ ನಾವು ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ನೋಡೋದಾದರೆ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಹತ್ತು ಎರಡು ಸಾವಿರ ಇಪ್ಪತ್ತೈದರವರೆಗೂ ಕೂಡ ನಿಮಗೆ ಅರ್ಜಿಯನ್ನು ಸಲ್ಲಿಸಲು ದಿನಾಂಕನ ನಿಗದಿಯಾಗಿರ್ತದೆ. ಅದೇ ರೀತಿ ಪೇಮೆಂಟ್ ಮಾಡಲು ಒಂದು ದಿವಸ ಜಾಸ್ತಿ ಕೊಟ್ಟರೆ ಇಪ್ಪತ್ತೆರಡನೇ ತಾರೀಕು ಕೊನೆಯ ದಿನಾಂಕ ಆಗಿರ್ತದೆ. ಮತ್ತು ಏನಾದರೂ ಕರೆಕ್ಷನ್ ಅದು ಅಂದ್ರೆ ಇಲ್ಲಿ ತಿದ್ದುಪಡಿ ಕೂಡ ಮಾಡ್ಕೋಬೋದು ಆಗಿರ್ತದೆ. ಮತ್ತು ಎಕ್ಸಾಮ್ ಇಲ್ಲಿ ಏನಿದೆಯಲ್ಲ ನಿಮ್ಮದು ಎಕ್ಸಾಮ್ ಡೇಟ್ ಕೂಡ ಕೊಟ್ಟಿದ್ದಾರೆ. ಡಿಸೆಂಬರ್ ಅಥವಾ ಜನವರಿಯಲ್ಲಿ ಎಕ್ಸಾಮ್ ಕೂಡ ಆಗ್ತವೆ. ಸ್ನೇಹಿತರೆ, ಆದಷ್ಟು ನಾ ಹೇಳೋ ಇನ್ಸ್ಟ್ರಕ್ಷನ್ ಎಲ್ಲ ಫಾಲೋ ಮಾಡಿರಿ. ಆದಷ್ಟು ಏನಿದೆಯಲ್ಲ ಅಪ್ಲಿಕೇಶನಲ್ಲಿ ತಿದ್ದುಪಡಿವರೆಗೂ ಕೂಡ ಹೋಗಕ್ಕೆ ಹೋಗ್ಬೇಡ್ರಿ. ನೀವೇ ಹೋಗಿ ಅಥವಾ ಯಾರು ನಿಮಗೆ ಗೊತ್ತಿರೋರು ಫೋನ್ಯಾಗ ಕಂಟಿನ್ಯೂ ಇಟ್ಟು ಒಂದು ಅಪ್ಲಿಕೇಶನ್ನ ಹಾಕಿರಿ ಅಂದಾಗ ಮಾತ್ರ ಇಲ್ಲಿ ತಪ್ಪುಗಳು ಆಗುವುದಿಲ್ಲ. ಇನ್ನು ನೆಕ್ಸ್ಟ್ ನೋಡಿದರೆ ಸ್ನೇಹಿತರೆ, ಇದಕ್ಕೂ ಕೂಡ ಎಷ್ಟು ಹುದ್ದೆಗಳದಂತ ನೋಡೋಣ್ರಿ. ಮೊದಲ ಸ್ನೇಹಿತರೆ, ಪೇ ಸ್ಕೇಲ್ ನೋಡ್ಕೊಂಬಿಡ್ರಿ. ಸ್ಟಾರ್ಟಿಂಗ್ ಬಂದು ನಿಮ್ಗೆ ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಅರವತ್ತೊಂಬತ್ತು ಸಾವಿರದ ಒಂದುನೂರು ಇದು ಬಂದು ಬೇಸಿಕ್ ಆಗಿರ್ತದೆ. ಮತ್ತು ಇದಕ್ಕೆ ನೀವು ಹೋಗಿ ಡ್ಯೂಟಿ ಜಾಯ್ನ್ ಆದಮೇಲೆ ಗ್ರಾಸ್ ಕಡಿಮೆ ಅಂದರೂ ಕೂಡ ಒಂದು ನಲ್ವತ್ತೈದರಿಂದ ಐವತ್ತರವರೆಗೂ ಕೂಡ ಬರುವ ಸಾಧ್ಯತೆ ಐತ್ರಿ. ಇನ್ನು ಹಾಗಿದ್ರೆ ಇಲ್ಲಿ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಎಷ್ಟು ಪೋಸ್ಟ್ ಅದಪ್ಪ ಅಂತ ನೋಡಿದರೆ, ಕಾನ್ಸ್ಟೇಬಲ್ ಪುರುಷ ಅಭ್ಯರ್ಥಿಗಳಿಗೆ ನಾಲ್ಕು ಸಾವಿರದ ನಾಲ್ಕುನೂರ ಎಂಟು ಹುದ್ದೆಗಳದಾವ. ಅದೇ ರೀತಿಯಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಇಲ್ಲಿಷ್ಟು ಹುದ್ದೆಗಳು ನಿಗದಿಯಾಗ್ಯಾವ್ರಿ, ಎರಡು ನೂರ ಎಂಬತ್ತೈದು ಮುನ್ನೂರ ಎಪ್ಪತ್ತಾರು ಇದು ಕಮಾಂಡೋದವ್ರಿಗೆ ಇರ್ತದೆ. ಇನ್ನು ಫಿಮೇಲ್ ಅಭ್ಯರ್ಥಿಗಳಿಗೆ ಎರಡು ಸಾವಿರದ ನಾಲ್ಕುನೂರ ಮೂ ಎರಡು ಸಾವಿರದ ನಾಲ್ಕುನೂರ ತೊಂಬತ್ತಾರು ಹುದ್ದೆಗಳು ಇರ್ತಾವೆ ರೀ. ಹಾಗಿದ್ದರೆ ಇದಕ್ಕೆ ಸಂಬಂಧಿಸಿದಂತೆ ನಾವು ಏನನ್ನು ಪಾಸಾಗಿರ್ಬೇಕು? ಕೇವಲ ನೀವು ಪಿ ಯು ಸಿಯನ್ನು ಪಾಸಾಗಿದ್ದರೆ ಸಾಕು, ಇದಕ್ಕೆ ಅಪ್ಲಿಕೇಶನ್ನ ಹಾಕ್ಬೋದು. ಅದೇ ರೀತಿ ಇದಕ್ಕೆ ಡಿಪ್ಲೊಮಾ ಪಾಸ್ ಆದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಬಟ್ I T ಐದವರು ಅದಕ್ಕೆ ಸಂಬಂಧಿಸಿದಂತೆ ಏನು ಮೆನ್ಷನ್ ಮಾಡಿಲ್ಲ. I T ಐದಲ್ಲಿ ಎನ್ ಸಿ ಆರ್ ಟಿಯನ್ನು ಸಾರಿ ಎನ್ I S ಅನ್ನು ಒಂದು ಪಾಸ್ ಮಾಡಬೇಕಿತ್ತು. ಬಟ್ ಅದಕ್ಕೆ ಏನೂ ಸಂಬಂಧಿಸಿದಂತೆ ಏನೂ ಹೇಳಿಲ್ಲ. ಆದರೂ ಕೂಡ I T I ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ರಿ.
ಇನ್ನು ಹಾಗಿದ್ರೆ ಎಷ್ಟು ವಯಸ್ಸು ರೀ? ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಒಳಗೆ ನೀವು ಇರ್ಬೇಕು ರೀ. ಅಂದ್ರೆ ಮಾತ್ರ ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು ಜನರಲ್ ಕ್ಯಾಟಗರಿಗೆ. ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಏಜ್ ರಿಲ್ಯಾಕ್ಸೇಷನ್ ಐತ್ರಿ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ಏಜ್ ರಿಲ್ಯಾಕ್ಸೇಷನ್ ಇದ್ರೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಐತ್ರಿ. ಅಂದ್ರೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಇಪ್ಪತ್ತೆಂಟು ಮತ್ತು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಮೂವತ್ತು ವರ್ಷದವರೆಗೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಇದಕ್ಕೆ ಸಂಬಂಧಿಸಿದಂತೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತಾವೆ. ಅದನ್ನು ಸಂಪೂರ್ಣವಾದ ಪಿ ಡಿ ಎಫನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀವಿ. ನೀವು ಯಾವ ಕ್ಯಾಟಗರಿ ಮತ್ತು ಎದರಲ್ಲಿ ಬರ್ತೀರ ಅದನ್ನು ನೋಡಿಕೊಂಡು ನೀವು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು main important S S C sorry N C C ಅಭ್ಯರ್ಥಿಗಳಿಗೆ ಒಂದಿಷ್ಟು ನಿಮಗೆ ಇಲ್ಲಿ ಪರ್ಸಂಟೇಜ್ ಎಕ್ಸಾಮಿನೇಷನ್ದಾಗ ಕೊಟ್ಟಾರೆ. ಅಂದ್ರೆ ನಿಮ್ದು ಕಡಿಮೆ ಸ್ಕೋರ್ ಆದರೂ ಕೂಡ ನೀವು ಇಲ್ಲಿ ಸೆಲೆಕ್ಷನ್ ಆಗ್ಬೋದು. ನೀವು ಎನ್ ಸಿ ಸಿಯಲ್ಲಿ ಸಿ ಇದ್ದರೆ ಐದು ಪರ್ಸೆಂಟ್, ಬಿ ಇದ್ರೆ ತ ಮೂರು ಪರ್ಸೆಂಟ್, ಎನ್ ಸಿ ಸಿಯಲ್ಲಿ ಎ ಸರ್ಟಿಫಿಕೇಟ್ ಇದ್ದರೆ ಎರಡು ಪರ್ಸೆಂಟ್ ನಿಮಗೆ. ಮತ್ತೆ ಅಂದರೆ ನಿಮ್ದು ಕಡಿಮೆ ಸ್ಕೋರ್ ಆಗಿದ್ದರೂ ಕೂಡ ಮತ್ತೊಂದು ಐದೈದು ಪರ್ಸೆಂಟ್ ಐದೈದು ಮಾರ್ಕ್ಸ್ ಕೂಡ ಜಾಸ್ತಿ ಆ್ಯಡ್ ಆಗ್ತಾವೆ ರೀ ನಿಮ್ಗೆ. ಇಲ್ಲಿ ನೂರಕ್ಕೆ ಐದು ಪರ್ಸೆಂಟ್ ಜಾಸ್ತಿ ಅಂದ್ರೆ ಈಗ ಎಂಬತ್ತೈದು ಆಗಿತ್ತಪ್ಪ ಅಂದ್ರೆ ನಿಮ್ಮ ಕಡೆ ಸಿ ಇತ್ತಂದ್ರೆ ತೊಂಬತ್ತಾಗ್ತದೆ ರೀ. ಈ ರೀತಿ ನಿಮಗೆ ಮತ್ತೆಷ್ಟು ಸ್ಕೋರ್ ಕೊಡ್ತಾರೆ ಎನ್ ಸಿ ಸಿ ಪಾಸಾದ ಅಭ್ಯರ್ಥಿಗಳು. ಅದರಲ್ಲೂ ಸಿ ಬಂದವರು ಪ್ರತಿಯೊಬ್ಬರು ಕೂಡ ಮಹಿಳೆಯರಲ್ಲಿ ಪುರುಷರಲ್ಲಿ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ರಿ. ನೆಕ್ಸ್ಟು ಇನ್ನು ಆನ್ಲೈನ್ ಅಪ್ಲಿಕೇಶನ್ ಹಾಕೋಕೆ ಫೀಸ್ ಎಷ್ಟೈತ್ರಿ ಸ್ನೇಹಿತರೆ? ಇದು ಬಂದು ನಿಮಗೆ ಓನ್ಲಿ ಜನರಲ್ ಕ್ಯಾಟಗರಿ ಮತ್ತು ಒ ಬಿ ಸಿ ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಇರ್ತೈತಿ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಅಮೌಂಟು ಇರೋಂಗಿಲ್ಲ. ತಿಳಿತಲ್ಲ, ಕೇವಲ ನೂರು ರೂಪಾಯಿಯಲ್ಲಿ ತಿಂದು ಹಾಳು ಮಾಡ್ತಿರ್ತೀರಂತ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ರಿ. ಎಕ್ಸಾಮ್ ಬಂದು ನಿಮ್ಮದು ಕರ್ನಾಟಕದಲ್ಲಿರುತ್ತೆ. ಕರ್ನಾಟಕದಲ್ಲಿ ಎಲ್ಲಿದೆ ಅಂತ ತೋರಿಸಿದರೆ ಕರ್ನಾಟಕ ಇಲ್ಲಿ ನೋಡಿರಿ, ಕರ್ನಾಟಕದಲ್ಲಿ ನಿಮಗೆ ಬೆಳಗಾವಿಯಲ್ಲಿ ಇರುತ್ತೆ, ಬೆಂಗಳೂರಲ್ಲಿ, ಹುಬ್ಬಳ್ಳಿಯಲ್ಲಿ, ಕಲಬುರಗಿಯಲ್ಲಿ, ಅದೇ ರೀತಿ ಮಂಗಳೂರಲ್ಲಿ, ಮೈಸೂರಲ್ಲಿ, ಶಿವಮೊಗ್ಗ, ಉಡುಪಿ ಇಷ್ಟೆಲ್ಲ ಕಡೆ ನಿಮ್ಮದು ಕರ್ನಾಟಕದಲ್ಲಿ ಎಕ್ಸಾಮ್ ಸೆಂಟರ್ ಇರ್ತದೆ ರೀ. ಮತ್ತು ಕರ್ನಾಟಕದಾಗ ಎಕ್ಸಾಮ್ ಸೆಂಟರ್ ಕೊಟ್ಟಾರ. ಎಕ್ಸಾಮ್ ಯಾವ ಭಾಷೆದಲ್ಲಿ ಇರುತ್ತಂತ ಕೇಳ್ತಿದ್ರಿ ಸ್ನೇಹಿತರೆ. ಎಕ್ಸಾಮ್ ಬಂದು ನಿಮ್ಮದು ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾತ್ರ ಇರುತ್ತೆ, ಕನ್ನಡದಲ್ಲಿ ಎಕ್ಸಾಮ್ ಇರೋಂಗಿಲ್ಲ. ಬಟ್ ಕರ್ನಾಟಕದಲ್ಲಿ ಎಕ್ಸಾಮ್ ಸೆಂಟರ್ ಅದಾವೆ, ಬಟ್ ಎಕ್ಸಾಮ್ ಬಂದು ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾತ್ರ ಎಕ್ಸಾಮ್ ಇರ್ತದೆ. ಇಲ್ಲಿ ತೋರಿಸ್ತೀವಿ ತಡ್ರಿ ಅದನ್ನು ಕೂಡ. ಓಕೆ, ಮುಂದೆ ತೋರಿಸ್ತೀವಿ ಈಗ. ಬಟ್ ಎಕ್ಸಾಮ್ದಿಗೆ ಸಂಬಂಧಿಸಿದಂತೆ ಏನೇನೆಲ್ಲ ಓದ್ಕೋಬೇಕು ನಾವು ಸ್ನೇಹಿತರ? ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಪೇಪರ್ ಇರ್ತದೆ. ಇದು ಬಂದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ ನೋಡಿರಿ. ನೂರು ಪ್ರಶ್ನೆಗಳು ನೂರು ನಿಮಗೆ ಆನ್ಸರ್ ಇದು ಸಾರಿ ನೂರು ಪ್ರಶ್ನೆಗಳು ನೂರು ಅಂಕಗಳು ಇರ್ತಾವೆ. ಹಾಗಿದ್ರೆ ಎಕ್ಸಾಮು ನಮ್ಮ ಕರ್ನಾಟಕದಾಗ ಐತ್ರಿ, ಬಟ್ ಕನ್ನಡದಲ್ಲಿ ಇಲ್ಲ. ಓಕೆ, ಹಾಗಿದ್ರೆ ಇದಕ್ಕೆ ಏನೇನೆಲ್ಲ ಇರುತ್ತೆ? ಜನರಲ್ ನಾಲೆಜ್ ಮತ್ತು ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂತೆ ಐವತ್ತು ಮಾರ್ಕ್ಸ್ ಐವತ್ತು ಕ್ವಶನ್ಗಳು ಇರ್ತಾವೆ ರೀ. ಇಲ್ಲಿ ಜಾಸ್ತಿ ನಿಮಗೆ ಜಿ ಕೆ ಇರ್ಬೇಕು ರೀ. ಜಿ ಕೆ ಅನ್ನೋದು ನೀವು ಎಲ್ಲ ಇಲ್ಲಿ ಸ್ಟೇಟ್ ಗೌರ್ಮೆಂಟಲ್ಲಿ ಓದೇ ಇರ್ತೀರಿ, ಅದನ್ನು ಇಲ್ಲಿ ಓದ್ರಿ. ಇನ್ನು ರೀಸನಿಂಗ ಇಪ್ಪತ್ತೈದು ಮಾರ್ಕ್ಸ್ ಇಪ್ಪತ್ತೈದು ಕ್ವಶನ್ ಇರ್ತಾವೆ. ಇನ್ನು ಅದೇ ರೀತಿ ನಂಬರಿಕಲ್ ಎಬಿಲಿಟಿಗೆ ಸಂಬಂಧಿಸಿದ ಹದಿನೈದು ಮಾರ್ಕ್ಸ್, ಹದಿನೈದು ಕ್ವಶನ್. ಇನ್ನು ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಹತ್ತು ಕ್ವಶನ್ಗಳು ಇರ್ತಾವೆ, ಹತ್ತು ಮಾರ್ಕ್ಸ್ ಇರ್ತವೆ. ಒಟ್ಟಾರೆಯಾಗಿ ಟೈಮು ತೊಂಬತ್ತು ನಿಮಿಷ ಇರ್ತದೆ. ತೀತಲ ಸ್ನೇಹಿತರೆ, ಇಲ್ಲಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ನಮ್ಮ ಹತ್ರ ಯಾರ್ಯಾರೆಲ್ಲ ನೋಟ್ಸನ್ನು ತೆಗೆದುಕೊಂಡಿರೋ ನೋಡಿರಿ, S S C M T S ಮತ್ತು ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಆ ನೋಟ್ಸನ್ನು ಓದಿದ್ರು ಕೂಡ ನೀವು ಆರಾಮಾಗಿ ಇದನ್ನು ಟಚ್ ಮಾಡ್ಬೋದು. ಬಟ್ ಇಲ್ಲಿ ಎಕ್ಸಾಮನ್ನು ಅಂದಲ್ಲಿ ನಿಮ್ಮದು ಕನ್ನಡದಲ್ಲಿದ್ದರೆ ಇದು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಇರ್ತದೆ. ಸ್ವಲ್ಪ ಟ್ರಾನ್ಸ್ಲೇಟನ್ನು ಮಾಡಿಕೊಂಡು ಕೂಡ ನೀವು ಇಲ್ಲಿ ಓದಿದರೆ ಆರಾಮಾಗಿ ಇದನ್ನು ಕೂಡ ಸೆಲೆಕ್ಷನ್ ಆಗ್ಬೋದು. ಬಟ್ ಆದರೆ ಇದಕ್ಕೆ ಫಿಸಿಕಲ್ ಇರ್ತದೆ, ಫಿಸಿಕಲ್ ಭಾಳ ಇಂಪಾರ್ಟೆಂಟ್ ಕೂಡ ಇರ್ತದೆ. ಸ್ನೇಹಿತರೆ, ಇಲ್ಲಿ ಮತ್ತೆ ನೆಗೆಟಿವ್ ಮಾರ್ಕ್ಸ್ ಇರ್ತದೆ, zero point two five negative ಕೂಡ ಇರ್ತದೆ. ಓಕೆನಾ? ನೆಕ್ಸ್ಟ್ ಇದಕ್ಕೆ ಸಂಬಂಧಿಸಿದಂತೆ ಏನೇನೆಲ್ಲ ಇರುತ್ತೆ ಅಂತೇಳಿ ಜನರಲ್ ನಾಲೆಜಲ್ಲಿ ಎಲ್ಲ ಕೊಟ್ಟಿದ್ದಾರೆ, ಇದನ್ನೆಲ್ಲ ಕೂಡ ನೀವು ಓದಬೇಕಾಗ್ತದೆ. ನಾ ಆಲ್ರೆಡಿ ನಿಮ್ಗೆ S S C M T S R R B group D ತೆಗೆದುಕೊಂಡ್ರೆ ನೋಟ್ಸ್ ತೆಗೆದುಕೊಂಡ್ರೆ ಎಲ್ಲ ಡೀಟೇಲ್ಸ್ ನೋಟ್ಸ್ ಕೂಡ ಕೊಟ್ಟಿವ್ರಿ. ಒಂದೇ ಎಕ್ಸಾಮಲ್ಲ ಎಲ್ಲ ಎಕ್ಸಾಮ್ಗೆ ಯೂಸ್ ಆಗೋ ರೀತಿಯಲ್ಲಿ ಕೊಡಲಾಗಿರ್ತದೆ. ಇದೆಲ್ಲ ನಿಮ್ಮದು ಸಿಲಬಸ್ ಆಗಿರ್ತದೆ ರೀ. ಇನ್ನು ಮತ್ತೆ ಇದಕ್ಕೆ ಸಂಬಂಧಿಸಿದಂತೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರ್ತದೆ. ಫಿಸಿಕಲ್ಗೆ ಸಂಬಂಧಿಸಿದಂತೆ ಇಲ್ಲಿ ನೋಡ್ಕೋಬೋದು. ನೀವೇನಾದರೂ ಮೂವತ್ತು ವರ್ಷದ ಒಳಗೆ ಅಥವಾ ಮೂವತ್ತು ವರ್ಷದವರೆಗೆ ಇದ್ದರಪ್ಪ ಅಂದ್ರೆ ನಿಮಗೆ ಹದಿನಾರು ನೂರು ಮೀಟರ್ ರನ್ನಿಂಗ್ ಇರ್ತದೆ ಆರು ನಿಮಿಷದ ಒಳಗಡೆ. ಸ್ವಲ್ಪ ರನ್ನಿಂಗ್ ಹಾರ್ಡ್ ಐತೆ ಅಂತಲೇ ಹೇಳ್ಬೋದು. ನಮ್ಮ ಕರ್ನಾಟಕ ಸ್ಟೇಟ್ ಪೊಲೀಸಲ್ಲಿ ಆರು ನಿಮಿಷ ಮೂವತ್ತು ಸೆಕೆಂಡ್ ಕೊಡ್ತಾರೆ, ಬಟ್ ಇಲ್ಲಿ ಆರು ನಿಮಿಷ ಅಷ್ಟೇ ಇರ್ತದೆ. ಮತ್ತು ಮೂವತ್ತರಿಂದ ನಲ್ವತ್ತು ವರ್ಷ ಅಂದರೆ ಏಜ್ ರಿಲ್ಯಾಕ್ಸೇಷನ್ ಇರ್ತಾವೆ ರೀ ಅವ್ರಿಗೆ. ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಕೂಡ ಇವರಿಗೆ ರನ್ನಿಂಗ್ ಈ ರೀತಿ ಇರ್ತದೆ. ಮತ್ತು ಇಲ್ಲಿ ಲಾಂಗ್ ಜಂಪ್ ಇರ್ತದೆ. ಇದು ಪುರುಷ ಅಭ್ಯರ್ಥಿಗಳಿಗೆ, ಅದು ನೆನಪಿರಲಿ. ಇದು ಪುರುಷ ಅಭ್ಯರ್ಥಿಗೆ ಲಾಂಗ್ ಜಂಪ್ ಹದಿನಾಲ್ಕು ಫೀಟು, ಲಾ ಹೈ ಜಂಪು ಮೂರು ಪಾಯಿಂಟ್ ಒಂಬತ್ತು. ನಾನು ನೆಕ್ಸ್ಟ್ ಅದೇ ರೀತಿಯಲ್ಲಿ ಹೈಟ್ ಪುರುಷ ಅಭ್ಯರ್ಥಿಗಳಿಗೆ ಒಂದುನೂರ ಎಪ್ಪತ್ತು ಸೆಂಟಿಮೀಟ್ರ್ ಇರಬೇಕಾಗ್ತದೆ. ಮತ್ತು ಒಂದಿಷ್ಟು ಅಭ್ಯರ್ಥಿಗಳಿಗೆ ಇಲ್ಲಿ ರಿಲ್ಯಾಕ್ಸೇಷನ್ ಇರ್ತದೆ, ಬಟ್ ನಮ್ಮ ಕರ್ನಾಟಕದವ್ರಿಗೆ ಆಲ್ಮೋಸ್ಟ್ ಎಲ್ಲ ಒನ್ ಸೆವೆಂಟಿ ಇದ್ದರೆ ಸಾಕ್ರಿ. ಮತ್ತು ಚೆಸ್ಟ್ ಬಂದು ಒನ್ ಎಂಬತ್ತೊಂದು ಸೆಂಟಿಮೀಟರ್ ಇರಬೇಕು. ಹಿಗ್ಗಿಸಿದಾಗ ಇಲ್ಲಿ ನೋಡಿರಿ ಇಷ್ಟ ಆಗ್ಬೇಕು, ಎಂಬತ್ತೊಂದರಿಂದ ಎಂಬ ನಾಲ್ಕು ಸೆಂಟಿಮೀಟ್ರ್ ಹಿಗ್ಸೋದೈತ್ರಿ ಇದು, ಬಟ್ ಐದಿಲ್ಲ, ಕೇವಲ ನಾಲ್ಕು. ನಾನು ನೆಕ್ಸ್ಟ್ ಅದೇ ರೀತಿ ಮಹಿಳಾ ಅಭ್ಯರ್ಥಿಗಳಿಗೆ ರನ್ನಿಂಗ್ ನೋಡೋದಾದ್ರೆ ಇವ್ರಿಗೂ ಕೂಡ ಹದಿನಾರು ನೂರು ಮೀಟರ್ ರನ್ನಿಂಗ್ ಇರ್ತದೆ, ಬಟ್ ಎಂಟು ನಿಮಿಷ ಟೈಮ್ ಇರ್ತದೆ. ಅಪ್ ಟು ಮೂವತ್ತು ವರ್ಷ ಆಲ್ಮೋಸ್ಟ್ ಎಲ್ಲರೂ ಕೂಡ ಇದೇ ಏಜ್ನಾರ ಇರ್ತಾರೆ. ಸಾರಿ. ಇನ್ನು ಲಾಂಗ್ ಜಂಪು ಹತ್ತು ಫೀಟ್ ಇರ್ತದೆ. ಇನ್ನು ಅದೇ ರೀತಿ ಹೈ ಜಂಪು ಮೂರು ಫೀಟು. ಓಕೆ, ಇದು ಮಹಿಳಾ ಅಭ್ಯರ್ಥಿಗಳಿಗೆ ಆಯಿತು. ಮಹಿಳಾ ಅಭ್ಯರ್ಥಿಗಳಿಗೆ ಹೈಟ್ ಎಷ್ಟು ಕೊಟ್ಟಾರ್ರಿ? ಆಲ್ಮೋಸ್ಟ್ ಎಲ್ಲ ಒನ್ ಫಿಫ್ಟಿ ಸೆವೆನ್, ಎಸ್ ಇಲ್ಲಿ ಒನ್ ಫಿಫ್ಟಿ ಸೆವೆನ್ ಇರ್ತದೆ ನೋಡಿರಿ ಹೈಟ್. ಮಹಿಳಾ ಅಭ್ಯರ್ಥಿಗಳಿಗೆ ಒನ್ನೂರ ಐವತ್ತೇಳು ಸೆಂಟಿಮೀಟ್ರ್ ಇದ್ರೆ ಸಾಕ್ರಿ. ತೂಕ ಏನಾದರೂ ಕೊಟ್ಟಾರತ್ತ ಅದನ್ನು ಕೂಡ ನೋಡೋಣ. ತೂಕ ಏನೋ ಮೆನ್ಷನ್ ಮಾಡಿಲ್ಲ ರೀ, ಬಟ್ ಮಿನಿಮಮ್ ಇಷ್ಟು ಹೈಟ್ ಇದ್ದರೂ ಕೂಡ ನೀವು ಫೋರ್ಟಿ ಪ್ಲಸ್ ಕೆ ಜಿ ಇದ್ದೇ ಇರ್ತೀರಿ, ಆರಾಮಾಗಿ ಸೆಲೆಕ್ಷನ್ ಕೂಡ ಆಗೇ ಆಗ್ತೀರಿ. ಆದರೆ ಇದು ಫಿಸಿಕಲ್ಗೆ ಸಂಬಂಧಿಸಿದ ಎಕ್ಸಾಮ್ ಏನೋ ಕರ್ನಾಟಕದಲ್ಲಿ ಇರುತ್ತೆ, ಬಟ್ ನಿಮ್ಮದು ಫಿಸಿಕಲು ಮತ್ತು ಮೆಡಿಕಲ್ ಬಂದು ದೆಹಲಿಯಲ್ಲೇ ಇರ್ತದೆ ರೀ. ಎಕ್ಸಾಮ್ ಮಾತ್ರ ಕರ್ನಾಟಕದಲ್ಲಿ, ಡ್ಯೂಟಿ ಮತ್ತು ದೆಹಲಿಯಲ್ಲೇ ಇರ್ತದೆ.
ಫಿಸಿಕಲ್ಲು ಮೆಡಿಕಲ್ ಆದಮೇಲೆ ಮತ್ತೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಕೂಡ ಇರ್ತದೆ. ಇದೆಲ್ಲ ಕೂಡ ನಿಮ್ಮದು ದೆಹಲಿಯಲ್ಲೇ ನಡೀತದೆ. ಎಕ್ಸಾಮ್ ಬಂದು ಕರ್ನಾಟಕದಲ್ಲಿ ಇರ್ತದೆ ರೀ. ನೋಡಿದ್ರಲ್ಲ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಳ್ಳೋದು. ಇದಕ್ಕೂ ಇನ್ನೂ ಏನಾದರೂ ಮಾಹಿತಿ ಬೇಕಂದರೆ ಇದು ಬಂದು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀವಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಇಲ್ಲ, ಆದಷ್ಟು ಹೋಗಿ ಜಾಯ್ನ್ ಆಗಿರಿ. ಸಂಪೂರ್ಣವಾಗಿ ಇನ್ನೂ ಏನಾದರೂ ಡೌಟ್ ಇದ್ದರೆ ಇದರಲ್ಲಿ ನೋಡಿಕೊಂಡು ಕ್ಲಿಯರ್ ಕೂಡ ಮಾಡ್ಕೋಬೋದಾಗಿರ್ತದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.